ಎಲ್ಲರಿಗೂ ನಮಸ್ಕಾರ. ಈ ದಿನ ಗಾಂಧಿ ಜಯಂತಿ ಶುಭಾಶಯಗಳು. ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರಿಗೂ ಮತ್ತು ಎಲ್ಲ ನಾಗರಿಕ ಬಂಧುಗಳಿಗೆ ಈ ಒಂದು ಕಾರ್ಯಕ್ರಮದ ನೂರ ಐವತ್ತೈದನೇ ಗಾಂಧಿ ಜಯಂತಿಯನ್ನು ಏರ್ಪಡಿಸ್ತಾ ಇದ್ದೀವಿ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯತಿನಲ್ಲಿ. ಗಾಂಧೀಜಿಯವರ ಮುಖ್ಯ ಉದ್ದೇಶ ಕಟ್ಟಕಡೆಯ ಮನುಷ್ಯನಿಗೆ ಒಂದು ನ್ಯಾಯ ಸಿಗಬೇಕು ಅಂತ ಅವರ ಉದ್ದೇಶ. ಅದೇ ರೀತಿ ಎಲ್ಲ ಗ್ರಾಮಗಳು ಸ್ವಚ್ಛತವಾಗಿ ಇರಬೇಕು, ಸ್ವಚ್ಛತೆಯನ್ನು ಕಾಪಾಡಬೇಕು ಅನ್ನೋ ಒಂದು ಧ್ಯೇಯ ಅವರದು. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಪ್ರತಿ ಒಂದು ಹಳ್ಳಿಗಳಿಗೂ ಆ, ಸರ್ಕಾರ ಆದೇಶದಂತೆ ಈ ತಿಂಗಳು ಅಂದರೆ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೂ ಆ, ಸತತವಾಗಿ ಹಳ್ಳಿಗಳನ್ನು ಸ್ವಚ್ಛತೆ ಮಾಡುವುದು, ಶಾಲಾ ಇರ್ಬೋದು, ಅಂಗನವಾಡಿ ಇರ್ಬೋದು, ಅದೇ ರೀತಿ ದೇವಸ್ಥಾನಗಳಿರ್ಬೋದು, ಕಲ್ಯಾಣಿ ಇರ್ಬೋದು, ಎಲ್ಲ ಸ್ವಚ್ಛತಾ ಕಾರ್ಯಕ್ರಮ ಸತತವಾಗಿ ಆ, ಅಕ್- ಆ, ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೂ ಈ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಬಂದಿದ್ದೀವಿ. ಈ ಎಲ್ಲ ಗ್ರಾಮಗಳ ಒಂದು ಸ್ವಚ್ಛತೆ ಮತ್ತು ನಮ್ಮ ಸದಸ್ಯರು ಮತ್ತು ಅಧ್ಯಕ್ಷರ ಎಲ್ಲ ಬೆಂಬಲದಿಂದ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯತಿಗೆ ಮೊದಲನೇದಾಗಿ ಗಾಂಧಿ ಗ್ರಾಮ ಪುರಸ್ಕಾರ ಬಂದಿದೆ. ಅದರಿಂದ ಎಲ್ಲರಿಗೂ ಒಂದು ಈ ಒಂದು ನಮ್ಮ ಸಿಬ್ಬಂದಿ ಇರ್ಬೋದು ಮತ್ತು ನಮ್ಮ ಸದಸ್ಯರಿರ್ಬೋದು, ಅಧ್ಯಕ್ಷರು ಎಲ್ರಿಗೂ ಈ ಸಂದರ್ಭದಲ್ಲಿ ಅವರಿಗೆ ಶುಭಾಶಯಗಳನ್ನು ಹೇಳ್ತೀನಿ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿಗೆ ಸೇರಿದ ಎಲ್ಲ ನಾಗರಿಕ ಬಂಧುಗಳಿಗೂ ಈ ಒಂದು ತಾವರೆಕೆರೆ ಗ್ರಾಮ ಪಂಚಾಯತಿಯ ಆ, ಕಡೆಯಿಂದ ಅವರಿಗೆ ಆ, ಶುಭಾಶಯಗಳನ್ನು ತಿಳಿಸ್ತಾ ನಾನು ಒಂದು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಎಲ್ಲ ಗ್ರಾಮಗಳ ಮೊದಲ ಆದ್ಯತೆ ಸ್ವಚ್ಛತೆ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಆಮೇಲೆ ವಿದ್ಯುತ್ ದೀಪ ಇರ್ಬೋದು, ಮೂಲ ಸೌಕರ್ಯಗಳ ಉದ್ದೇಶ ಮುಖ್ಯವಾಗಿ ಈ ಒಂದು ಗಾಂಧಿ ಗ್ರಾಮ ಪುರಸ್ಕಾರದ ಇರ್ತದೆ. ಅದೇ ರೀತಿ ಎಲ್ಲ ಒಂದು ಗ್ರಾಮಗಳ ಒಂದು ಸೆನ್ಸಸ್ ಏನು ಕುಟುಂಬಗಳ ಸೆನ್ಸಸ್ ಮಾಡಿದ್ದೀವಿ, ಜಾತಿ ಗಣತಿ ಮಾಡಿದ್ದೀವಿ. ಅದರಂತೆ ಎಲ್ಲ ಶಾಲೆಗಳಲ್ಲಿ ಸ್ವಚ್ಛತೆ ಇರ್ಬೋದು, ಅದೇ ರೀತಿ ಎಲ್ಲ ನಮ್ಮ ಶಾಲಾ ಮಕ್ಕಳಿಗೆ ಒಂದು ಸಮವಸ್ತ್ರ ಇರ್ಬೋದು, ಎಲ್ಲ ಪ್ರತಿಯೊಂದು ಗಮನಿಸಿ ಶುದ್ಧ ಕುಡಿಯೋ ನೀರಿಂದ ಇರ್ಬೋದು. ಆಮೇಲೆ ನಮ್ಮ ಇಲ್ಲಿ ಏನು ಪಂಚಾಯತಿಯಿಂದ ಏನೇನು ಅರ್ಜಿಗಳು ಬಂದಿದೆ ಅದನ್ನು ಇಲ್ಲ ವಿಲೇವಾರಿ ಮಾಡಿರ್ಬೋದು. ಗಾಂಧಿ ಆಮೇಲೆ ತದನಂತರ ನರೇಗಾ ಯೋಜನೆಯಲ್ಲಿ ಅತಿ ಹೆಚ್ಚು ಮಾನವ ದಿನಗಳನ್ನು ಸೃಷ್ಟಿ ಮಾಡಿ ನಮ್ಮ ಗ್ರಾಮ ಪಂಚಾಯತಿ ಸೇರಿದ ಎಲ್ಲ ಗ್ರಾಮಗಳಲ್ಲಿ ಕೂಲಿ ಮಾಡೋದು, ಬೇರೆ ಕಡೆ ಕೂಲಿಗೆ ಹೋಗಬಾರ್ದು ಅನ್ನೋ ಉದ್ದೇಶದಿಂದ ಕೂಲಿಯನ್ನು ಸೃಷ್ಟಿ ಮಾಡಿ ಎಲ್ಲ ಕಾಮಗಾರಿಗಳು ನಮ್ಮ ಪಂಚಾಯತಿನಲ್ಲಿ ಹೆಚ್ಚಿನವಾಗಿ ಮಾನವ ದಿನಗಳನ್ನು ಸೃಜನೆ ಮಾಡಿ ಈ ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಈ ಒಂದು ಗ್ರಾಮ ಗಾಂಧಿ ಗ್ರಾಮ ಪುರಸ್ಕಾರ ಬಂದಿದೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ತಾವರೆಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಕ್ಟೋಬರ್ ಎರಡು ಅಕ್ಟೋಬರ್ ಎರಡರಂದು ಗಾಂಧಿ ಜಯಂತಿಯನ್ನು ಹಮ್ಮಿಕೊಂಡಿದ್ದು ನೂರ ಐವತ್ತೈದನೇ ಜನ್ಮದಿನವನ್ನು ಆಚರಿಸುತ್ತಿದ್ದೇನೆ. ಇದಕ್ಕೆಲ್ಲರಿಗೂ ಆಗಮಿಸಿರುವಂತಹ ಮಾಜಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಸದಸ್ಯರು ಎಲ್ಲರಿಗೂ ಅಭಿನಂದನೆಗಳನ್ನು ಕೋರುತ್ತಿದ್ದೀನಿ. ಅದೇ ರೀತಿಯಾಗಿ ಒಂದು ಒಂದು ವಾರದ ಕಾಲದಿಂದ ಯಾವ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ನಮ್ಮ ಸಿಬ್ಬಂದಿಯವರೆಲ್ಲ ತುಂಬ ಶ್ರಮವಹಿಸಿ ತುಂಬ ಸ್ವಚ್ಛತೆಯನ್ನು ಕಾಪಾಡಿದ್ದಾರೆ. ಅವರಿಗೂ ಸಹ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಪಂಚಾಯಿತಿಗೆ ಮೊದಲನೇ ಬಾರಿಗೆ ಗಾಂಧಿ ಗ್ರಾಮ ಅಂತ ಹೆಸರು ಬಂದಿರೋದ್ರಿಂದ,
ಗಾಂಧಿ ಗ್ರಾಮ ಪುರಸ್ಕಾರ.
ಗಾಂಧಿ ಗ್ರಾಮ ಪುರಸ್ಕಾರ ಅಂತ ಹೆಸರು ಬಂದಿದೆ. ಆದ್ದರಿಂದ.
ಗ್ರಾಮ ಪಂಚಾಯಿತಿಯಲ್ಲಿ ತಾವರೆಕೆರೆ ಗ್ರಾಮದ ಪರವಾಗಿ ಹಾಗೂ ಸುತ್ತಮುತ್ತಲ ಗ್ರಾಮದಿಂದ ನಮ್ಮ ಗಾಂಧಿ ಜಯಂತಿಯನ್ನು ನೂರ ಐವತ್ತೈದನೇ ಹುಟ್ಟುಹಬ್ಬವನ್ನು ಆಚರಿಸುತ್ತಾ, ಹಾಗೆ ನಮ್ಮ ಗ್ರಾಮ ಪಂಚಾಯಿತಿಯಿಂದ ಎಲ್ಲ ಸದಸ್ಯರು ಹಾಗೂ ಅಧ್ಯಕ್ಷರುಗಳು ಎಲ್ಲ ಆಗಮಿಸಿ ಈ ಗಾಂಧಿ ಜಯಂತಿಯನ್ನು ಯಶಸ್ವಿಯಾಗಿ ಗಳಿಸಿದ್ದಾರೆ. ಹಾಗೆ ಗಾಂಧಿ ಜಯಂತಿಯ ತತ್ವಗಳೇನಪ್ಪ ಅಂತಂದರೆ, ಗಾಂಧೀಜಿಯವರು ಈ ಈ ದೇಶದ ಕಟ್ಟೆ ಕಡೆ ಮನುಷ್ಯ ಏನು ಹಳ್ಳಿ ಇರ್ಬೋದು, ಡೆಲ್ಲಿ ಇರ್ಬೋದು, ಯಾವುದೇ ಇರ್ಬೋದು, ಅವ್ರವರೆಗೂ ಈ ಸರ್ಕಾರದಿಂದ ಬರೋಂಥ ಅನುದಾನಗಳಾಗಲಿ, ಯಾವುದೇ ಒಂದು ಸರ್ಕಾರದಿಂದ ಬರೋಂಥ ಒಂದು ಅನುದಾನ ಸರ್ಕಾರಿ ಸವಲತ್ತುಗಳಾಗಿ ಕಟ್ಟೆ ಕಡೆ ಮನೆ ಮನುಷ್ಯನವರೆಗೂ ಸೇರಬೇಕು, ಒಳ್ಳೆಯ ಒಂದು ಇದಾಗಬೇಕು ಅಂತೇಳಿ ಅವರು ಎಲ್ಲ ಮನ ಎಲ್ಲ ಪ್ರಜೆಗಳಿಗೂ ಯಾವುದೇ ಊಟ ವಸತಿ ಇಲ್ಲದೆ ಯಾರು ಯಾವತ್ತೂ ಉಪವಾಸ ಇರಬಾರ್ದು ಅಂತೇಳಿ ಗಾಂಧೀಜಿ ಗಾಂಧೀಜಿಯವರು ಆವತ್ತಿಂದ ಹೋರಾಟ ಮಾಡ್ಕೊಂಡು ಅದನ್ನು ಯಶಸ್ವಿಗೊಳಿಸ್ಕೊಂಡು ಬಂದಿದ್ದಾರೆ. ಹಾಗೆ ಗಾಂಧಿ ಜಯಂತಿ ಗಾಂಧೀಜಿಯವರು ಎಲ್ಲ ಸ್ವಚ್ಛತೆಯನ್ನು ಹಳ್ಳಿ ಇರ್ಬೋದು, ಗ್ರಾಮಗಳಿರ್ಬೋದು, ಮನೆ ಇರ್ಬೋದು, ಅವರ ಮನೆ ಒಳಗಡೆ ಇರ್ಬೋದು, ಎಲ್ಲ ಒಳ್ಳೆ ಒಂದು ಸ್ವಚ್ಛತೆಯನ್ನು ಕಾಪಾಡ್ಕೊಂಡು ಬರ್ಬೇಕಂತೇಳಿ ಗಾಂಧಿ ಜಯಂತಿಯವರು ಗಾಂಧೀಜಿಯವರು ಬಹಳಷ್ಟು ಹೋರಾಟಗಳನ್ನು ಮಾಡ್ಕೊಂಡು ಬಹಳಷ್ಟು ದೇಶಕ್ಕಾಗಿ ಅವರು ಪ್ರಾಣ ಪ್ರಾಣವನ್ನೇ ಕೊಟ್ಟಂಥವ್ರು ಗಾಂಧೀಜಿಯವರು. ಬಹಳಷ್ಟು ಈ ಬ್ರಿಟಿಷರ ವಿರುದ್ಧ ಬಹಳಷ್ಟು ಹೋರಾಟ ಮಾಡಿದಂಥವ್ರು. ಗಾಂಧಿ ಜಯಂತಿ ಅಂತಂದ್ರೆ ಗಾಂಧೀಜಿ ಈಗಿನ ಜನ ಜನ್ರೇಷನ್ಗೆ ತಿಳಿಸ್ ತಿಳಿಸ್ಬೇಕಾಗಿದೆ. ಯಾಕಂದರೆ ಗಾಂಧೀಜಿ ಯಾರು ಅನ್ನೋದು ಈ ಈಗಿನ ಜನ್ರೇಷನ್ಗೆ ಗೊತ್ತಿಲ್ಲ. ಆ ಒಂದು ಸಣ್ಣ ಮಕ್ಕಳಿಗೆ ಗಾಂಧಿ ಜಯಂತಿ ಪರವಾಗಿ ಅವ್ರಿಗೆಲ್ಲ ಏನು ಗಾಂಧಿ ಜಯಂತಿ, ಗಾಂಧೀಜಿಯವರು ಏನು ಹೋರಾಟ ಮಾಡ್ಕೊಂಬಂದಿದ್ದಾರೆ, ಗಾಂಧಿ ಜಯಂತಿ ಗಾಂಧೀಜಿಯವರ ಆ ಹೋರಾಟ, ಆ ಒಂದು ದಾರಿಯನ್ನು ಈಗಿನ ಯುವ ಪೀಳಿಗೆಗೆ ನಾವು ತಿಳಿಸ್ಬೇಕಾಗಿದೆ. ಹಾಗಾಗಿ ಈ ಗ್ರಾಮ ಪಂಚಾಯಿತಿ ಪರವಾಗಿ ಹಾಗೂ ಗ್ರಾಮದ ಎಲ್ಲ ನಮ್ಮ ಸದಸ್ಯರುಗಳು ಹಾಗೂ ಅಧ್ಯಕ್ಷರುಗಳ ಪರವಾಗಿ ಹಾಗೂ ಎಲ್ಲರಿಗೂ ನಮ್ಮ ಗಾಂಧಿ ಜಯಂತಿಯ ಹುಟ್ಟುಹಬ್ಬವನ್ನು ತಿಳಿಸುತ್ತಾ ಈ ನಾಲ್ಕು ಮಾತು.
ತಾವರೆಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನೂರ ಐವತ್ತೈದನೇ ಹುಟ್ಟುಹಬ್ಬ, ಗಾಂಧೀಜಿಯವರ ಹುಟ್ಟುಹಬ್ಬ ವಿಶೇಷವಾಗಿ. ಇದರಂತೆ ಈಗ ನಮ್ಮ ಪಿ ಡಿ ಒ ಸಾರು, ಅದೇ ರೀತಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಪ್ರಕಾಶ್ ಅವರು ಅವರು ನಡೆಗಳನ್ನೆಲ್ಲ ತಿಳಿಸಿದ್ದಾರೆ. ನಾವು ಮಾಡಬೇಕಾಗಿರೋದು ಇವತ್ತು ಪೂಜೆ ಮಾಡಿ ಇದನ್ನ ಇಷ್ಟಿಗೆ ನಿಲ್ಲಿಸೋದಂತಲ್ಲ.
ಮಂಜಣ್ಣ, ವಾಟರ್ ವಾಟರ್ ಮ್ಯಾನ್ ಕರೀಪ.
ಅವರು ಮಾಡಿರ್ತಕ್ಕಂಥ ತತ್ವ ಸಿದ್ಧಾಂತಗಳನ್ನೆಲ್ಲ ಅಳವಡಿಸ್ಕೊಂಡು ಯುವ ಪೀಳಿಗೆಗೆ ನಾವು ಗಾಂಧೀಜಿಯವರದ್ದು ಏನು ಅವ್ರದ್ದು ಸಿದ್ಧಾಂತ ಇತ್ತು ಅದನ್ನೆಲ್ಲ ತಿಳಿಸ್ಬೇಕು. ಇವತ್ತು ಯುವ ಪೀಳಿಗೆಗೆ ಗಾಂಧೀಜಿ ಯಾರು, ಇವ್ರು ಯಾರು ಅನ್ನೋದು ಗೊತ್ತಿಲ್ಲ. ಅದೇ ರೀತಿ ನಾವು ಫೋಟೋ ಪೂಜೆ ಮಾಡಿ ಇವತ್ತು ನಿಲ್ಲಿಸೋದಲ್ಲ. ನಮ್ಮ ಪಂಚಾಯತಿಯಿಂದ ಇವತ್ತು ವಾರ ಮೂರು ದಿವಸ ಹಳ್ಳಿಗಳಿಗೆ ಸ್ವಚ್ಛತೆ ಅನ್ನೋದು ಮೇನ್ ಮುಖ್ಯ ಗಾಂಧೀಜಿ ಗಾಂಧೀಜಿಯವರ ಇದರದ್ದು ಕನಸು. ಅದರಿಂದ ನಮ್ಮ ಪಂಚಾಯತಿ ಐದು ಹಳ್ಳಿಯಲ್ಲಿನೂ ಮೂರು ದಿವಸ ಗಾಡಿಗಳು ಬರ್ತವೆ. ಸ್ವಚ್ಛತೆ ಕಾಪಾಡಬೇಕು ನಾಗರಿಕರು. ಅದೇ ರೀತಿ ನಮ್ಮ ಸದಸ್ಯರು ವಿಶೇಷವಾಗಿ ಇವತ್ತು ನಮ್ಮ ಪಂಚಾಯತಿಗ ನಮ್ಮ ಸಿಬ್ಬಂದಿಗೂ ಸಿಬ್ಬಂದಿಗಳಿಗೂ ಅದೇ ರೀತಿ ಸದಸ್ಯರಿಗೂ ಮಾಜಿ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಅಭಿನಂದನೆ ಸಲ್ಲಿಸಬೇಕು. ಯಾಕಂದರೆ ಗಾಂಧೀಜಿ ಪುರಸ್ಕಾರಕ್ಕೆ ನಮ್ಮ ಪಂಚಾಯತಿ ಆಯ್ಕೆ ಆಗಿದೆ. ಇದು ಆಯ್ಕೆ ಆಗಬೇಕಾದ್ರೆ ಒಬ್ಬಿಬ್ಬರು ಮಾಡಿದಂಥ ಕೆಲಸ ಅಲ್ಲ. ಅದನ್ನು ಇವತ್ತು ನಮ್ಮ ಪಿ ಡಿ ಒ ಸಾರ್ ಇರ್ಬೋದು, ಬಿಲ್ ಕಲೆಕ್ಟರ್ಗಳಿರ್ಬೋದು, ಅದೇ ರೀತಿ ಎಸ್ ಡಿ ಎ ಮೇಡಮ್ನವ್ರು ಇರ್ಬೋದು, ಕಾರ್ಯದರ್ಶಿಗಳಿರ್ಬೋದು, ಮಂಜುಳಾ ಮೇಡಮ್ನವ್ರು ಇರ್ಬೋದು, ಪ್ರತಿಯೊಬ್ಬ ವಾಟರ್ ಮ್ಯಾನ್ ತನಕ ನಮ್ಮ ಪಂಚಾಯಿತಿಯಲ್ಲಿ ಏನು ಹಳ್ಳಿಗಳು ಕ್ಲೀನ್ ಮಾಡಿ ಸ್ವಚ್ಛತೆ ಮಾಡ್ಯವ್ರೆ, ಅವ್ರ ತನಕ ಕಷ್ಟ ಬಿದ್ದಿದ್ದಕ್ಕೆ ಇವತ್ತು ತಾಲೂಕ ಪ್ರಥಮವಾಗಿ ನಮ್ಮ ಪಂಚಾಯಿತಿ ಆಯ್ಕೆ ಆಗಿದೆ. ಅದೇ ರೀತಿ ಇವತ್ತು ನಮ್ಮ.
ಮಹಾತ್ಮ ಗಾಂಧೀಜಿಯವರ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸುತ್ತಾ, ಇಂದು ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯತಿಯಲ್ಲಿ ಸರಳವಾಗಿ ಪಿ ಡಿ ಒ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಮಾಜಿ ಅಧ್ಯಕ್ಷರುಗಳ ಮೂಲಕ, ಸದಸ್ಯರು ಮೂಲಕ ಸರಳವಾಗಿ ಆಚರಣೆ ಮಾಡಿದ್ದೇವೆ. ಇವತ್ತು ಗಾಂಧೀಜಿಯವರು ಪ್ರತಿಯೊಂದು ನಮ್ಮ ದೇಶದ ಪ್ರತಿಯೊಬ್ಬ ಕಟ್ಟೆ ಕಡೆ ವ್ಯಕ್ತಿಗೂ ಗಾಂಧೀಜಿ ಅಂದರೆ ಗೊತ್ತು. ಅಂದರೆ ಗಾಂಧೀಜಿ ಗೊತ್ತು, ಅವರ ತತ್ವ ಸಿದ್ಧಾಂತಗಳನ್ನು ಯಾರಿಗೂ ಸಹ ಇವ ಈ ಈ ಪೀಳಿಗೆಯಲ್ಲಿ ಯಾರೂ ಸಹ ತಿಳ್ಕೊಂಡಿಲ್ಲ. ಯಾಕಂದರೆ ಸ್ವತಂತ್ರ ಬರೋ ಸ್ವತಂತ್ರಕ್ಕೆ ಅವರೂ ಒಂದು ಪಾತ್ರ ಇದೆ. ಸ್ವತಂತ್ರ ನಮ್ಮ ದೇಶಕ್ಕೆ ಬರಲು ಅವ್ರದ್ದು ಒಂದು ಪಾತ್ರ ಇದೆ. ಹಿಂಸೆಗಳೇ ನಡೆದು ಸ್ವತಂತ್ರ ಹೋರಾಟಗಳು ನಡೆಯುವ ಸಂದರ್ಭದಲ್ಲಿ ಈಗ ಗಾಂಧೀಜಿಯವರು ಅಹಿಂಸೆಯ ಮೂಲಕ, ಶಾಂತಿಯ ಮೂಲಕ ನಮಗೆ ಹೋರಾಟ ಮಾಡಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಮಹಾನ್ ವ್ಯಕ್ತಿ. ಇವತ್ತು ಯುವ ಪೀಳಿಗೆ ಏನು ಮಾಡ್ತಾ ಇದೆ, ಅವನನ್ನು ಮರಿತಾ ಇದೆ. ಅವ್ರು ಮಾಡಿರುವ ತತ್ವ ಸಿದ್ಧಾಂತಗಳನ್ನು ಮರಿತಾ ಇದೆ. ನಾವು ಅವ್ರಿಗೇನಾದ್ರೂ ತತ್ವ ಸಿದ್ಧಾಂತಗಳ ಪ ಅವರ ರೂಢಿ ಮಾಡ್ಕೊಬೇಕಂದ್ರೆ ಅವ್ರಿಗೆ ಇವತ್ತು ಅವ್ರ ತತ್ವ ಸಿದ್ಧಾಂತಗಳನ್ನು ನಾವು ಪಾಲಿಸಿ ಅವ್ರಿಗೊಂದು ಗೌರವ ಸಲ್ಲಿಸಬೇಕಾಗುತ್ತದೆ. ಈ ಈ ಸಂದರ್ಭದಲ್ಲಿ ಮತ್ತೊಂದು ವಿಷಯ ಏನಂದರೆ, ತಾವರೆಕೆರೆ ಗ್ರಾಮ ಪಂಚಾಯತಿಗೆ ಗಾಂಧಿ ಪುರಸ್ಕಾರ ಪ್ರಶಸ್ತಿ ಬಂದಿರೋದು ನಮಗೆಲ್ಲರಿಗೂ ಸಂತೋಷದ ವಿಷಯ. ಯಾಕಂದರೆ ತಾವರೆಕೆರೆ ಗ್ರಾಮದಲ್ಲಿ ಮೊದಲೇ ಆದ್ಯತೆ ಸ್ವಚ್ಛತೆಗೆ ಪ್ರಾಮುಖ್ಯತೆ ನೀಡ್ತಾರೆ ನಮ್ಮ ಪಿ ಡಿ ಒ ಸರ್ ಅವರು. ಅದೇ ರೀತಿ ಇವತ್ತು ಆ ನೀಡಿದ್ರಿಂದ ಇವತ್ತು ಆ ಪುರಸ್ಕಾರಕ್ಕೆ ಒಂದು ಅರ್ಥ ಆಯಿತು. ಯಾಕಂದರೆ ಪ್ರತಿ ವರ್ಷ ಈ ಕಸದ ಗಾಡಿ, ಪ್ರತಿ ಎರಡು ಗಾಡಿ ಇದೆ, ಮನೆ ಮನೆಗೆ ಹೋಗಿ ಕಸ ಇಳುವರಿ ಮಾಡಿ, ಬೀದಿಗಳಲ್ಲಿ ಕಸ ಇದು ಮಾಡಿ ಇವತ್ತು ಅದನ್ನು ಕೆಲಸ ಮಾಡ್ಕೊಂಡು ಬಂದಿದ್ದು.
ಎಷ್ಟು ಪೆನ್ ಐತೆ? ಕೈ ಒರ್ಸಕ್ಕೆ
ಇವತ್ತು ಆ ಪುರಸ್ಕಾರ ಇವತ್ತು ನಮ್ಮ ಪಂಚಾಯತಿಗೆ ಬಂದಿರೋದು ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ನಮ್ಮ ಪಿ ಡಿ ಒ ಸರು ಮತ್ತು ಮ ಸದಸ್ಯರುಗಳು ಹಾಗೂ ಸಿಬ್ಬಂದಿ, ಮುಖ್ಯವಾಗಿ ನಮ್ಮ ಸಿಬ್ಬಂದಿವರ್ಗಗಳಿಗೆ ಅಭಿನಂದನೆಗಳು ಸಲ್ಲಿಸುತ್ತಾ ಈ ನನ್ನ.